ಹಂಗಾರೆ ಆಟೋ ಡ್ರೈವರ್ ಯಾರು?
ಸಾರಿ?
ಆಟೋ, ಇವಾಗ ನೀವು ಆಟೋ ಡ್ರೈವರ್ ಮಾತಾಡ್ತಾ ಇದ್ದಾರೆ ಅಂದಿದ್ದಕ್ಕೆ ನಮ್ಮ ಕ್ಯಾಪ್ಟನ್ ರೈಡರಿಗೆ ಕೊಡಿ ಅಂದ್ರಲ್ಲ, ಹಂಗಾರೆ ಆಟೋ ಡ್ರೈವರ್ ಯಾರು?
ಓಕೆ ಸರ್, ನಾನು ಏನಕ್ಕೆ ಕ್ಯಾಪ್ಟನ್ ಹತ್ರ ಫೋನ್ ಕೊಡಿ ಬೈಕ್ ಟ್ಯಾಕ್ಸಿ ಸರ್ವಿಸ್ಗೆ ಅಂತ.
ನಾನು ಕೇಳ್ತಾ ಇರೋದು ಆಟೋ ಡ್ರೈವರ್ ಯಾರು?
ಒಂದು ನಿಮಿಷ.
ಹ್ಞೂ.
ಆಟೋ ಡ್ರೈವರ್ಸ್ ಅಂತ ಹೇಳಿದರೆ ಅವರು ನಾನು ಆಟೋ ಡ್ರೈವರ್ ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ರಲ್ಲ, ಅದಕ್ಕೆ ನಾನು ಕ್ಯಾಪ್ಟನ್ ಹತ್ರ ಫೋನ್ ಕೊಡಿ, ಅವರು ಯಾವ ಲೊಕೇಶನಲ್ಲಿ ಇದ್ದಾರೆ, ಏನಕ್ಕೆ ಅವರು ಇದು ಮಾಡ್ಕೊಂಡಿದ್ದಾರೆ, ವೆಹಿಕಲ್ನ ಸೀಸ್ ಮಾಡ್ಕೊಂಡಿದ್ದಾರೆ, ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ಕೊಳ್ಳೋದಕ್ಕೆ.
ಹ್ಞೂ. ಫಸ್ಟ್ ಆಟೋ ಡ್ರೈವರ್ನ ಬಂದು ನೀವು ಬೇಡಿದ್ರು ಇಲ್ಲ ಬೈಕ್ ಅವ್ರನ್ನ ಬೇಡಿದ್ರ ಓಡಿಸಿ ಅಂತ?
ಬೇರೆ ಯಾವ ಉದ್ದೇಶಕ್ಕೂ ಅಲ್ಲ ಸರ್.
ನಿಮ್ಮ ಸಂಸ್ಥೆಯವರು ಆಟೋ ಡ್ರೈವರ್ ಅವ್ರನ್ನ ಬಂದು ನೀವು ಫಸ್ಟ್ ಬೇಡಿದ್ರು ಕ್ಯಾಪ್ಟನ್ ಕ್ಯಾಪ್ಟನ್ ಅಂತ ಹೇಳಿ, ಯಾರನ್ನ ಬೇಡಿದ್ರಿ ಫಸ್ಟ್ ನೀವುಗಳು?
ಈಗ ಏನು ಬಗ್ಗೆ ಅಪ್ಡೇಟ್ ಬೇಕು ಸರ್? ಸರ್, ಎಲ್ಲರೂ ಕೂಡ ಕ್ಯಾಪ್ಟನ್ನೇ ಸರ್ ನಮಗೆ. ಕ್ಯಾಬರ್ ಆಗಿರ್ಬೋದು, ಆಟೋದವ್ರು ಆಗಿರ್ಬೋದು, ಬೈಕ್ ಅವರೇ ಆಗಿರ್ಬೋದು, ಎಲ್ಲರೂ ಕೂಡ ನಮಗೆ ಕ್ಯಾಪ್ಟನ್ಸ್ಗಳೇ.
ಕ್ಯಾಪ್ಟನ್ ಅಲ್ವಾ ಆಟೋ ಫಸ್ಟ್? ಮತ್ತೆ ಬೈಕ್ ಟ್ಯಾಕ್ಸಿ ಹೆಂಗ್ ಓಡಿಸ್ತೀರಾ? ಇವಾಗ ಆ ಹುಡುಗ ಏನೋ ಹೆಚ್ಚು ಕಮ್ಮಿ ಆಗೋಯ್ತು, ಕಾಲ ಕೈ ಎಷ್ಟೋ ಆಗೋಗಿದೆ ನಿಮ್ಮ ಕಡೆಯಿಂದ ಸಂಸ್ಥೆಯಿಂದ, ಎಷ್ಟೋ ಆಕ್ಸಿಡೆಂಟ್ ಆಗೋಗಿದೆ.
ಅದನ್ನು ಕ್ಲಿಯರ್ ಮಾಡಿಕೊಡ್ತೀವಿ ಸರ್, ಕ್ಲಿಯರ್ ಮಾಡಿಕೊಡ್ತೀವಿ.
ಯಾರಿಗೆ ಮಾಡಿದ್ದೀರಾ? ಯಾರಿಗೆ ಮಾಡಿದ್ದೀರಾ? ಎಲ್ಲಿ ಕ್ಲಿಯರ್ ಮಾಡಿದ್ದೀರಾ?
ಇದ್ರ ಬಗ್ಗೆ ಫುಲ್ ಕಂಪ್ಲೀಟ್ ಇನ್ಫಾರ್ಮೇಷನ್ ಬೇಕು ಅಂದರೆ ಸಿಟಿ ಆಫೀಸಿಗೆ ಬನ್ನಿ ಸರ್, ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಡ್ತೀವಿ.
ಎಲ್ಲಿ? ನಿಮ್ಮ ಯೋಗ್ಯತೆಗೆ ಅಲ್ಲಲ್ಲಿ ಜಿಲ್ಲೆಗಳಲ್ಲಿ ನೀವುಗಳೊಂದು ಇದು ಮಾಡಿ ಆಫೀಸ್ ಮಾಡಬೇಕು. ನೀವು ಮಾಡಿದ್ದೀರಾ ನೀವುಗಳು?
ಎಲ್ಲಿ?
ನಿಮ್ಮ ಯೋಗ್ಯತೆಗೆ ಜಿಲ್ಲೆಗಳಲ್ಲಿ ಆಫೀಸ್ ಮಾಡಬೇಕು. ನೀವು ಓಡಿಸ್ಬೇಕಂದ್ರೆ, ಕ್ಯಾಪ್ಟನ್ಗಳು ಓಡಿಸ್ಬೇಕು ಅಂದರೆ ಜಿಲ್ಲೆಗಳಲ್ಲಿ ಆಫೀಸ್ ಮಾಡೋಕೆ ಎಲ್ಲಾದ್ರೂ ಆಫೀಸ್ ಮಾಡಿದ್ದೀರಾ ನೀವು?
ಅದ್ರ ಬಗ್ಗೆನೇ ಮಾತಾಡ್ತಾ ಇದ್ದಾರೆ ಸರ್, ಅದು ಕೂಡ ಅಪ್ಡೇಟ್ ಆಗುತ್ತೆ.
ಆಫೀಸು ಮೇನ್ ಬ್ರಾಂಚಲ್ಲಿ ಅಲ್ಲಿ ಬನ್ನಿ ಅಲ್ಲಿ ಬನ್ನಿ ಅಂತ ಮೇನ್ ಬ್ರಾಂಚಿಗೆ ಅಂದರೆ, ಇವಾಗ ಒಬ್ಬ ಓಡಿಸ್ತಾ ಇರ್ತಾನೆ ಮೈಸೂರಲ್ಲಿ ಓಡಿಸ್ತಾರೆ, ಏನೋ ಹೆಚ್ಚು ಕಮ್ಮಿ ಇದ್ರೆ ಮೈಸೂರಿಂದ ಬೆಂಗಳೂರಿಗೆ ಬರೋಕ್ಕಾಗತ್ತಾ ಅವನು? ಮೈಸೂರಿಂದ ಬೆಂಗಳೂರಿಗೆ ಬರೋಕ್ಕಾಗತ್ತಾ?
ಇಶ್ಯೂ ಆದಾಗ ನೀವು ಬ್ಯಾಂಗ್ಳೂರಿಗೆ ಬನ್ನಿ ಅಂತ ನಾವು ಕೂಡ ಹೇಳಲ್ಲ ಸರ್. ಇಶ್ಯೂ ಏನಾಗಿರುತ್ತೆ, ಯಾವ ಲೊಕೇಶನ್ ಅಂತ ಕಲೆಕ್ಟ್ ಮಾಡಿಕೊಂಡು ಇಶ್ಯೂನ ರಿಸಾಲ್ವ್ ಮಾಡಿಕೊಡ್ತೀವಿ
ಹ್ಞೂ. ನಿಮ್ಮ ರ್ಯಾಪಿಡೋ ಸಂಸ್ಥೆ ಯೋಗ್ಯತೆಗೆ ಎಲ್ಲಾದರೂ ಜಿಲ್ಲೆಗಳಲ್ಲಿ ಆಫೀಸ್ ಮಾಡಿದ್ದೀರಾ ನೀವು? ಯಾರಿಗಾರ ತೊಂದರೆ ಆದಾಗ ಬಂದು ಆಫೀಸ್, ಇವಾಗ ಫೋನಲ್ಲಿ ಮಾತಾಡೋದಕ್ಕೂ ಆಫೀಸಲ್ಲಿ ಬಂದು ಮಾತಾಡೋಕ್ಕೆ ಎಷ್ಟು ವ್ಯತ್ಯಾಸ ಇದೆ?
ಸರ್. ನಾನು ಹೇಳೋದು ಅರ್ಥ ಆಗ್ತಿದೆಯಾ ಅಲ್ವಾ ಸರ್ ನಿಮಗೂ ಕೂಡ? ಅದಕ್ಕೇನೆಲ್ಲ ಸರ್ ಸಿಟಿ ಆಫೀಸ್ಗೆ ಬನ್ನಿ ಅಂತ ಹೇಳ್ತಾರೆ ಸರ್.
ಎಲ್ಲಿ?
ನೀವೇ ಬನ್ನಿ ಈಗ ಸ್ಟೇಷನ್ಗೆ.
ನಾವೇನು ಬರಬೇಡಿ ಅಂತ ಹೇಳ್ತಿದ್ದೀವಾ?
ಎಲ್ಲಿರೋದು ಆಫೀಸು? ಎಲ್ಲಿರೋದು office?
HSR ಲೇಔಟಲ್ಲಿದೆ ಸರ್.
ಎಲ್ಲಿ?
HSR ಲೇಔಟಲ್ಲಿದೆ.
HSR layout.
Bengaluru.
ಹೌದು ಸರ್.
ಮೈಸೂರಲ್ಲಿರೋ HSR ಲೇಔಟಿಗೆ ಬರಬೇಕಾ?
ಹೌದು ಸರ್, ಬೆಂಗಳೂರಲ್ಲಿ ಮಾತ್ರ ಓನ್ಲಿ ಬ್ರಾಂಚಸ್ ಇರೋದು ಸರ್.
ಅದಕ್ಕೆ ನಿಮ್ಮ ಯೋಗ್ಯತೆಗೆ ಕೆರದಲ್ಲಿ ಹೊಡಿಬೇಕು ಅಂತ ಹೇಳ್ತಾರೆ ನಿಮ್ಮ ರ್ಯಾಪಿಡೋ ಸಂಸ್ಥೆಗಾಗಲಿ ಎಲ್ಲ ಪ್ರತಿಯೊಂದು ಸಂಸ್ಥೆಗೂ ಹೇಳ್ತಾ ಇರೋದು ನಾನು. ನಿಮ್ಗಳು ಯೋಗ್ಯತೆಗೆ ತಿಂತಾ ಇದ್ದೀರಿ ದುಡ್ಡಿಲ್ಲಿ ಅಲ್ಲ, ದುಡ್ಡಿಲ್ಲಿ ಇಸ್ಕೊಂಡು ತಿಂತಾ ಇದ್ರಲ್ಲ ಎಲ್ಲರ ದುಡಿಸ್ಕೊಂಡು, ಇಲ್ಲಿ ಜಿಲ್ಲೆಗಳಲ್ಲಿ ಯಾರಿಗಾರ ತೊಂದರೆ ಆದ್ರೆ ಏನಾದ್ರು ಇದು ಮಾಡ್ತಾ ಇದ್ದೀರಾ ನೀವುಗಳು?
ಫಸ್ಟು ರೆಸ್ಪೆಕ್ಟಾಗಿ ಮಾತಾಡಿ ಸರ್. ಇಶ್ಯೂನ ಕ್ಲಿಯರ್ ಮಾಡಿಕೊಡ್ತಾ ಇದ್ದೀವಲ್ಲ ಸರ್, ಮಾಡಿಕೊಡ್ತಿಲ್ಲ ಅಂತ ಎಲ್ಲಾದರೂ ಪ್ರಾಬ್ಲಮ್ ಮಾಡ್ತಾ ಇದ್ದೀವಾ?
ಎಲ್ಲಿ ಕ್ಲಿಯರ್ ಮಾಡ್ತಾ ಇದ್ದೀರಾ? ಎಲ್ಲಿ ಕ್ಲಿಯರ್ ಮಾಡ್ತಾ ಇದ್ದೀರಾ?
ಏನು ಇಶ್ಯೂ ಅಂತ ಹೇಳಿ, ಕ್ಲಿಯರ್ ಮಾಡಿಕೊಡ್ತಾ ಇದ್ದೀವಿ ಅಲ್ವಾ?
ಏನು
ನಮ್ಮದು ಸಿಟಿ ಆಫೀಸ್ ಒಂದೇ ಮೇನ್ ಬ್ರಾಂಚ್ ಆದ್ರೂ ಕೂಡ ಕ್ಯಾಪ್ಟನ್ಗೆ ಏನೇ ಪ್ರಾಬ್ಲಮ್ ಆದ್ರೂ ಆ ಇಶ್ಯೂನ ರಿಸಾಲ್ವ್ ಮಾಡಿಕೊಡ್ತೀವಿ ಸರ್.
ಆ್ಯಕ್ಚುಲಿ ರೂಲ್ಸ್ ಪ್ರಕಾರ ಜಿಲ್ಲೆ ಜಿಲ್ಲೆಗಳಲ್ಲೂ ಫಸ್ಟ್ ಆಫೀಸ್ಗಳಾಗಬೇಕು. ಮಾಡಿದ್ದೀರಾ ನೀವು?
ಆದಷ್ಟು ಬೇಗ ಅಪ್ಡೇಟ್ ಆಗುತ್ತೆ ಸರ್, ವೆಯ್ಟ್ ಮಾಡಿ, ಅದು ಕೂಡ ಅಪ್ಡೇಟ್ ಆಗುತ್ತೆ.
ಯಾವಾಗ? ಇನ್ನೂ ಎಷ್ಟು ವರ್ಷಕ್ಕೆ?
ಯಾರ ಸತ್ತ ಮೇಲೆ.
ಎಷ್ಟು ವರ್ಷ ಆಯಿತು ರ್ಯಾಪಿಡೋ ಓಪನ್ ಆಗಿ?
ಅದ್ರ ಬಗ್ಗೆ ನಮ್ಮ ಹತ್ರ ಅಪ್ಡೇಟ್ ಇರಲ್ಲ ಸರ್, ಆ್ಯಸ್ it plus ಆದಷ್ಟು ಬೇಗ ಅಪ್ಡೇಟ್ ಆಗುತ್ತೆ ಸರ್.
ರ್ಯಾಪಿಡೋ ಓಪನ್ ಆಗಿ ಸಂಸ್ಥೆ ಓಪನ್ ಮಾಡಿ ಎಷ್ಟು ದಿವಸ ಆಯಿತು? ಎಷ್ಟು ದಿವಸ ದುಡ್ದಿದ್ರಲ್ಲ, ಎಷ್ಟೊಂದೆಲ್ಲ ದುಡ್ಸಿದ್ರಲ್ಲ, ಎಲ್ಲರ ಥರನು ದುಡ್ಸಿ ದುಡ್ಸಿ ತಿಂತಾ ಇದ್ರಲ್ಲ ಎಲ್ಲರನ್ನು, ಏನೋ ಮಾಡಿದ್ದೀರಾ?
ಸಿಟಿ ಆಫೀಸಿಗೆ ವಿಸಿಟ್ ಮಾಡಿ ಸರ್, ಪ್ರತಿಯೊಂದು ಇನ್ಫಾರ್ಮೇಷನ್ ಕೂಡ ಕೊಡ್ತಾರೆ.
ಇವಾಗ ಪರ್ಮಿಷನ್ ಇದೆ, ಪರ್ಮಿಷನ್ ಇದೆ, ಅವ್ನು ಹೋದ ಎಲ್ಲೋ ಕಾಲ ಕೈಯ ಮುರಿದೋಯ್ತು, ಇಲ್ಲಿಂದ HSR ಲೇಔಟಿಗೆ ಎತ್ಕೊಂಬರ್ಬೇಕಾ ನಾವು?
ಸರ್, ನಿಮಗೆ ಮಾಹಿತಿ ಬೇಕು ಅಂದರೆ HSR ಲೇಔಟ್ಗೆ ವಿಸಿಟ್ ಮಾಡಿ ಅಂತ ನಾನು ಹೇಳಿದ್ದು. ಇಶ್ಯೂ ಆದಾಗ ನೀವು HSR ಲೇಔಟ್ಗೆ ವಿಸಿಟ್ ಮಾಡಿ ಅಂತ ಅಲ್ಲ ಸರ್ ಹೇಳಿದ್ದು ನಾವು.
ಮಾವು HSR layout ಬರೋದು ವಿಸಿಟ್ ಅಲ್ಲ, ನಾನು ಬರ್ತೀನಿ. HSR layout ಬಂದರೆ ಅದು ಬೇರೆ ಆಗುತ್ತೆ. ನೀನು ಮೈಸೂರಲ್ಲಿ ಇರೋದು ಇವಾಗ, ನಾವು ಮೈಸೂರಲ್ಲಿ ಏನು ಸಮಸ್ಯೆ ಅದು ಫಸ್ಟ್ ಹೇಳ್ಬೇಕು ನನಗೆ. ಮೈಸೂರಲ್ಲಿ ಸಮಸ್ಯೆ ಆಗಿ ಇವಾಗ ಮೈಸೂರಲ್ಲಿ ಆಗಿರೋ ಸಮಸ್ಯೆ ಇದು.
ಮೈಸೂರಲ್ಲಿ ಪ್ರಾಬ್ಲಮ್ ಆದರೆ ನಾವು ಕ್ಲಿಯರ್ ಮಾಡ್ಕೊಡ್ತೀವಿ ಅಂತ ಅಲ್ವಾ ಸರ್ ಹೇಳ್ತಾ ಇರೋದು?
ಫಸ್ಟು ಆಫೀಸ್ ಅಂತ ಈಗ ಆಫೀಸಿಗೆ ಬನ್ನಿ, ಆಫೀಸಿಗೆ ಬನ್ನಿ ಅಂತ ಹೇಳಿದ್ರಲ್ಲ, HSR layout ಐತೆ ಹೇಳಿದ್ರೆ ಇಲ್ಲಿ ಮೈಸೂರಲ್ಲಿ ಅದೇ ಥರ ಆಫೀಸ್ಗೆ ಹೋಗ್ಬೇಕಲ್ಲ ನಾವು.
ನೀವು ಪರ್ಮಿಷನ್ ಲೆಟ್ರು ಕೇಳಿದ್ರಿ, ಅದಕ್ಕೆ ನಾನು ಸಿಟಿ ಆಫೀಸ್ನ ವಿಸಿಟ್ ಮಾಡಿ ಅಂತ ಕೇಳಿದ್ದು ಸರ್.
ಕಳಿಸಿ, ಲೆಟ್ರ್ ಕಳಿಸಿ ಈಗ ನನಗೆ.
ಅದು ವಾಟ್ಸಪ್ಪಲ್ಲಿ ಅವೈಲೇಬಲ್ ಇರಲ್ಲ ಸರ್. ಸಿಟಿ ಆಫೀಸ್ನ ವಿಸಿಟ್ ಮಾಡಿ ಕಲೆಕ್ಟ್ ಮಾಡ್ಕೊಳ್ಳಿ.
ಏನಕ್ಕೆ ಅವೈಲೇಬಲ್ ಇರಲ್ಲ ಅಂದರೆ ಕ್ಯಾಪ್ಟನ್ಗೆ ಮಾತ್ರ ಹೇಳಿ ಹೇಳಿ ಗಾಡಿ ಓಡಿಸಿ ಗಾಡಿ ಓಡಿಸಿ ಅಂತ ಹೇಳ್ತೀರಾ? ಅದು ಅವೈಲೇಬಲ್ ಇದೆಯಾ? ಸಿಟಿಗೆ ಬಂದು, ಸಿಟಿ ಆಫೀಸ್ಗೆ ಬಂದು ಕಲೆಕ್ಟ್ ಮಾಡ್ಕೊಳ್ಳಿ, ಅಲ್ಲಿಂದಲೇ ನೀವು ಮೆಂಬರ್ ಆಗಿ ಅಂತ ಹೇಳ್ಬೇಕಾಯಿತು. ಆನ್ಲೈನಲ್ಲಿ ಬಿಟ್ಟಿದ್ದೀರ ತಾನೇ ಮೆಂಬರ್ ಆಗೋದಕ್ಕೆ ಬಿಟ್ಟಿದ್ದೀರಲ್ವಾ?
ಇದು ಆನ್ಲೈನಲ್ಲೂ ರೈಡರ್ ಆಗಿರೋದ್ರಿಂದ ಆನ್ಲೈನಲ್ಲೇ ರೈಡರ್.
ಅದೇ ಥರ ಆನ್ಲೈನ್ ಮಾಡಿ. ಇವಾಗ ಯಾರೋ ಹಿಡ್ಕೊಂಬಿಟ್ರು ಅವ್ರನ್ನ, ಯಾರೋ ಹೊಡೆದ್ರು ಅವ್ರನ್ನ, ಸಿಟಿ ಆಫೀಸಿಗೆ ಬನ್ನಿ ಸರ್ ಅಲ್ಲಿ ಲೆಟ್ರ್ ಕೊಡ್ತೀನಿ ಅಂತ ಹೇಳೋಕ್ಕಾಗತ್ತಾ? ಹಾಗಾದ್ರೆ ಹೊಡೆದು ಒಂದು ಬೈಕ್ ಓಡಿಸೋನು ಹೊಡ್ತಾ ತಿಂದು ಸಾಯ್ಬೇಕಾ ಅವನು? ಬೈಕ್ ಓಡಿಸೋನು ಹೊಡ್ತಾ ತಿಂದು ಸಾಯ್ಬೇಕಾ? ನಿಮ್ಗಳಿಗೆ ದುಡಿಮೆ ಮಾಡಿ ಹೇಳಿ. ಜಿಲ್ಲೆ ಜಿಲ್ಲೆಗಳಲ್ಲೂ ಫಸ್ಟ್ ಆಫೀಸ್ಗಳಾಗಬೇಕು, ಅದು ಗೊತ್ತಿದೆಯಾ ನಿಮಗೆ?
ಆ ಥರ ಆಪ್ಷನ್ ಇಲ್ಲ, ಸಾರಿ ಸರ್.
ರೂಲ್ಸ್ ಪ್ರಕಾರ ಎಲ್ಲಾದ್ರೂ ಮಾಡಿದ್ರೆ ಆಫೀಸ್ಗಳು ನೀವು
ಆದಷ್ಟು ಬೇಗ ಅಪ್ಡೇಟ್ ಆಗುತ್ತೆ, ವೆಯ್ಟ್ ಮಾಡಿ ಸರ್.
ಏನು ವೆಯ್ಟ್ ಮಾಡಬೇಕು?
ಆದಷ್ಟು ಬೇಗ ನೀವು ಹೇಳಿರೋ ಥರ ಅಪ್ಡೇಟ್ ಆಗುತ್ತೆ, ವೆಯ್ಟ್ ಮಾಡಿ.
ನೋಡಿ ನಿಮ್ಮ ಬೈಕು.
ಹಲೋ.
ಹೇಳಿ ಸರ್.
ಹಾಂ, ಹೇಳಿ ಮೇಡಮ್.
ಸರ್, ಈಗ ಯಾವ ಲೊಕೇಶನಲ್ಲಿ ಪ್ರಾಬ್ಲಮ್ ಆಗಿರೋದು, ನಿಮಗೆ ಏನು ಪ್ರಾಬ್ಲಮ್ ಆಗಿದೆ ಅಂತ ಅಟ್ಲೀಸ್ಟ್ ಹೇಳ್ತೀರಾ?
ಅದೇ ಮೇಡಮ್, ಬೈಕು ಆಟೋಗೆ ಆಕ್ಸಿಡೆಂಟ್ ಆಗೈತೆ.
ಓಕೆ.
ರೈಟ್ ಟೈಮಲ್ಲಿ.
ಓಕೆ.
ಸಂಜನಾ ಅನ್ನೋರು ಲಾಸ್ಟ್ ಡೆಲಿವರಿ ಮಾಡಿರೋದು, ನಾನು ಇದು ಡ್ರಾಪ್ ಮಾಡಿರೋದು ಪಾರ್ಟ್ನರ್ನ.
ಓಕೆ ಓಕೆ.
ಆ ಟೈಮಲ್ಲಿ ಆಗಿದ್ದು.
ಓಕೆ. ಇದು ವೆಹಿಕಲಿಂದ ಟಚ್ ಆಗಿ ನಿಮಗೆ ಆ ಥರ ಪ್ರಾಬ್ಲಮ್ ಆಗಿರೋದಾ?
ಹ್ಞೂ, ಹೌದು.
ಸಾರಿ ಸರ್, ಆಟೋ ರಿಕ್ಷಾದ ಕಡೆಯಿಂದ ಪ್ರಾಬ್ಲಮ್ ಆಗಿರೋದಲ್ವಾ? ಅಟ್ಲೀಸ್ಟ್ ನೀವು ನೋಡ್ಕೊಂಡಲ್ವ ಸರ್ ರೈಡ್ನ ತೊಗೋಬೇಕು? ಏನಕ್ಕೆ ಆ ಥರ ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ಕೋತೀರಾ? ಈಗ ಆಟೋ ರಿಕ್ಷಾದವ್ರಿಗೂ ಬೈಕವ್ರಿಗೂ ಯಾವುದೇ ಥರದ್ದು ಇದೇ ಆಪ್ಷನ್ ಇಲ್ಲ ಅಂತ ಗೊತ್ತಿದೆ ಅಲ್ವಾ? ಈ ಥರ ಎಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತ ನಿಮಗೂ ಕೂಡ ಗೊತ್ತಿದೆ ಅಲ್ವಾ?
ಇದು ಕಳಿಸಿ ಮೇಡಮ್, ಇದು ಆಕ್ಸೆಸ್ ಇದು ಪರ್ಮಿಷನ್ ಇದೆ ಅಂತ ಲೆಟ್ರ್ ಕಳಿಸಿ ಮೇಡಮ್, ಸಾಕು ನನಗೆ.
ಗೊತ್ತಿದ್ದರೂ ಏನಕ್ಕೆ ಸರ್ ಈ ಥರ ಮಾಡ್ಕೋತೀರಾ? ಪರ್ಮಿಷನ್ನು ಇದೆ, ಲೆಟ್ರ್ ಬಗ್ಗೆ ಟರ್ಮ್ ಆ್ಯಂಡ್ ಕಂಡೀಷನ್ಸ್ ಇರುತ್ತಲ್ವಾ ಕೆಲವು ಕಂಡೀಷನ್ಸು, ಅದ್ರ ಬಗ್ಗೆನೂ ಕೂಡ ಅಗ್ರಿ ಆಗಬೇಕಲ್ವಾ ಸರ್?
ಹ್ಞೂ.
ಅದ್ರ ಬಗ್ಗೆನೇ ಮಾತಾಡ್ತಾ ಇದ್ದಾರೆ ಗೌರ್ಮೆಂಟ್ ಅವ್ರ ಜೊತೆ.
ಹ್ಞೂ.
ಆದಷ್ಟು ಬೇಗ ಅಪ್ಲಿಕೇಶನಲ್ಲೇ ಶೇರ್ ಮಾಡಿಕೊಡ್ತೀವಿ. ವೆಹಿಕಲ್ ಏನಾದರೂ ಸೀಸ್ ಮಾಡ್ಕೊಂಡಿದ್ದಾರಾ?
ಇಲ್ಲ, ಸ್ಟೇಷನ್ಗೆ ತಂದಿದ್ದಾರೆ ಅದಕ್ಕೆ.
ಯಾವ ಸ್ಟೇಷನಲ್ಲಿ?
ದೇವರಾಜ ಪೊಲೀಸ್ ಠಾಣೆ.
ದೇವರಾಜ ಪೊಲೀಸ್ ಸ್ಟೇಷನಲ್ಲಾ?
ಹೌದು.
ಲೈನಲ್ಲಿ. ಹೆಚ್ಚಿನ ಮಾಹಿತಿಗೋಸ್ಕರ ಕರೆನ ಹೋಲ್ಡಲ್ಲಿ ಇಡ್ಬೋದಾ?
ಹ್ಞೂ, ಮಾಡಿ ಮಾಡಿ.
Your call is important to us. Please wait while we connect to our executive. Your call is important to us. Please wait while we connect to our executive. Your call is important to us. Please wait while we connect to our executive. Your call is important to us. Please wait while we connect to our executive. Your call is important to us. Please wait while we connect to our executive. Your call is important to us. Please wait while we connect to our executive. Your call is important to us. Please wait while we connect to our executive.
ಇಲ್ಲ ಇಲ್ಲ, ಮಾತಾಡ್ತೀನಿ.
Your call is important to us. Please wait while we connect to our executive. Your call is important to us. Please wait while we connect to our executive. Your call is important to us. Please wait while we connect to our executive. Your call is important to us. Please wait.
ಹೋಲ್ಡಲ್ಲಿ ಇದ್ದಿದ್ದಕ್ಕೆ ಧನ್ಯವಾದಗಳು. Sorry for the language sir.
Okay.
ಕ್ಷಮೆ ಇರಲಿ ಸರ್, ಇದು ಬಂದು ವೆಹಿಕಲ್ ಟಚ್ ಆಗಿ ಅಲ್ವಾ ಅವರು ಬೈಕ್ನ ತೊಗೊಂಡೋಗಿರೋದು?
ಹೌದು.
ನೀವು ರ್ಯಾಪಿಡೋದಲ್ಲಿ ರೈಡ್ನ ತಗೋತಾ ಇದ್ದೀರಾ ಅಂತ ಹೇಳಿ ಅವರು ವೆಹಿಕಲ್ನ ಸೀಸ್ ಮಾಡಿಲ್ಲ ಅಲ್ವಾ?
ರ್ಯಾಪಿಡೊ ಹೆಂಗೆ ಓಡಿಸ್ತಾ ಇದ್ದೀರಾ ನೀವು, ನಡ್ರಿ ಸ್ಟೇಷನ್ಗೆ ಅಂತ ಕರ್ಕೊಬಂದಿರೋದು.
ಓಕೆ, ಫಸ್ಟ್ ನೀವು ಏನು ಹೇಳಿದ್ರಿ ಸರ್? ವೆಹಿಕಲ್ ಟಚ್ ಆಗಿ ಇಶ್ಯೂ ಕ್ಲಿಯರ್ ಆಗಿದೆ ಅಂತ ಅಲ್ವಾ ಹೇಳಿ?
ಹೌದು ಮೇಡಮ್, ನಾನು ಆನ್ ರೈಡಲ್ಲಿ ಇದ್ದಾಗಲೇ, ಕಸ್ಟಮರ್ ಇದ್ದಾಗಲೇ ಆ ಥರ ಆಗಿದ್ದು ಇನ್ಸಿಡೆಂಟು. ಅವ್ರನ್ನ ನಾನು ಡ್ರಾಪ್ ಹತ್ರ ಲೊಕೇಶನಲ್ಲಿ ಬಿಟ್ಟು ಇವ್ರ ಹತ್ರ, ಇವ್ರ ಜೊತೆ ಬಂದಿದ್ದು ನಾನು ಸ್ಟೇಷನ್ಗೆ.
ಓಕೆ ಓಕೆ, ಕ್ಷಮೆ ಇರಲಿ ಸರ್, ನಾನು ಟೀಮ್ಗೆ ಇನ್ಫಾರ್ಮ್ ಮಾಡ್ತೀನಿ.
ಸರಿನಾ?
ಎಷ್ಟು ಜನ ಆಟೋ ಡ್ರೈವರ್ಸ್ ಇದ್ರು ಅಂತ ತಿಳ್ಕೊಬೋದಾ?
ಆರೇಳು ಜನ ಇದ್ದಾರೆ.
ಲೈನಲ್ಲಿರಿ.
ಹ್ಞೂ, ಇನ್ನೈತೆ 2 ನಿಮಿಷ, ಒಂದು ನಿಮಿಷ.
ಯಾವ ಲೊಕೇಶನ್ ಹೇಳಿ ಸರ್?
ಏನು ಮೇಡಮ್?
ಈಗ ಯಾವ ಲೊಕೇಶನಲ್ಲಿ ಇರೋದು ನೀವು?
Devaraja traffic police station, Mysuru.
ಈಗ ನೀವು ಕಾಲ್ ಮಾಡಿರೋದು ರಿಜಿಸ್ಟರ್ ನಂಬರಿಂದನೇ ಅಲ್ವಾ?
ಹೌದು, ರಿಜಿಸ್ಟರ್ ನಂಬರೇ.
ಓಕೆ ಸರ್, ಈಗ ನಾನು ಟೀಮ್ಗೆ ಇನ್ಫಾರ್ಮ್ ಮಾಡಿದ್ದೀನಿ. ಟೀಮ್ ಕಡೆಯಿಂದ ಕಾಲ್ ಬರುತ್ತೆ, ರಿಸೀವ್ ಮಾಡಿ ಮಾತಾಡಿ, ಇಶ್ಯೂ ಕ್ಲಿಯರ್ ಮಾಡಿಕೊಡ್ತಾರೆ.
ಎಲ್ಲಿ ಮೇಡಮ್, ಒನ್ ಅವರ್ ಆಯಿತು, ಯಾವ ಟೀಮಿಂದ ಕಾಲ್ ಬರೋಲ್ಲ. ಸುಮ್ಮ ಸುಳ್ಳು ಹೇಳ್ತೀರ ಅಷ್ಟೇ.
ಬರುತ್ತೆ ಸರ್, ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ಕೊಂಡಿದ್ದೆ ಅದೇ ಉದ್ದೇಶಕ್ಕೋಸ್ಕರ ಸರ್.
ಹಾಂ ಹಾಂ.
ಓಕೆನಾ? ಈಗ ಪ್ರೀವಿಯಸಲ್ಲೂ ಕೂಡ ಕಾಲ್ ಮಾಡಿದ್ರಿ ಅಲ್ವಾ?